ಇಷ್ಟಾಗಿ ನೋಡ್ತಾನೆ ಇರೋಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅಷ್ಟೇ. Hello Vinu, good morning.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಎಷ್ಟಾಗಿರ್ಬೋದು ಸಮಯ ಇವಾಗ?
ಸಮಯ 11 ಗಂಟೆ.
11 ಗಂಟೆ. 11 ಗಂಟೆ ಆದ್ರೂ ಬೆಳಕು ಇಲ್ಲ, ಮತ್ತೆ ಜಿಡಿ ಮಳೆನೂ ಕಡಿಮೆ ಆಗಿಲ್ಲ ಅಲ್ವಾ?
1:15. 11:15.
ಎಲ್ಲಾದ್ರೂ ಹೊರಗಡೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಅಂದ್ರೆ ಮಳೆಯಲ್ಲಿ ಹಿಂಗ್ ಕರ್ಕೊಂಡ್ ಬರ್ತಿದ್ದೀರಲ್ಲ, ಸರಿನಾ? ಬೆಳಿಗ್ಗೆ ಅಲ್ಲ, ನಿನ್ನೆಯಿಂದ ಅನ್ಸುತ್ತಲ್ವಾ? ನಿನ್ನೆ ನೈಟಿಂದ ಜಿಡಿ ಮಳೆ ಶುರುವಾಗಿದ್ದು, ಮಳೆ ಬರುತ್ತೆ ಮತ್ತೆ ನಿಲ್ಸೋದು. ಬೆಳಿಗ್ಗೆಯಿಂದ ಈ ತರ ಜಿಡಿ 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 ಮಳೆ. ಎಲ್ಲ ಕೆಲ್ಸಕ್ಕೆ ಹೋಗೋರು, ಸ್ಕೂಲಿಗೆ ಹೋಗೋರು, ಮಕ್ಳ ಕತೆ ಎಲ್ಲ ಗೋವಿಂದ ಅಲ್ವಾ? ಈ ತರ ರೈನ್ ಕೋಟ್ ಎಲ್ಲ ಹಾಕ್ಸಿ ಆರ್ ನಂತರ ರೌಂಡ್ ಹಾಕ್ಸಿ ಅಂತ ಹೇಳದ್ನ? ಯಾವ ತರ ಪ್ಯಾಕ್ ಆಗಿದ್ದೀನಿ ಅಂದ್ರೆ ಒಳಗಡೆ ನಾನು ಇದೀನೋ ಇಲ್ವೋ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಆ ತರ ಪ್ಯಾಕ್ ಮಾಡಿದ್ದಾರೆ ಮನೆಯವರು. ಅವರು ನೀಟಾಗಿ ಪ್ಯಾಕ್ ಆಗಿ ಒಂದ್ ರೌಂಡ್ ಹಂಗೆ ಸುಮ್ನೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ರು.
ನಮ್ಗೆ ನಿಮ್ಗೆ ಹಂಗ ಅನ್ಸುತ್ತೆ, ನಮ್ಗೇನ್ ಅನ್ಸಲ್ಲ. ಯಾಕಂದ್ರೆ ನಮ್ ಕೆಲ್ಸನೇ ಮಳೆಲಲ್ವಾ, ಮಳೆ ಇದ್ರೆ ಕೆಲಸ ಮಾಡ್ತೀವಿ.
ಹಾ, ಹೌದೌದು.
ನಮ್ಗೆ ಇದೇನು ಅನ್ಸಲ್ಲ, ಸೆಕೆನೂ ಅನ್ಸಲ್ಲ, ಏನು ಅನ್ಸಲ್ಲ, ನಮ್ಗೆ ಅಭ್ಯಾಸ ಆಗಿದೆ.
ನಿಮಗ್ ಅಭ್ಯಾಸ ಆಗೈತೆ, ನನಗ್ ಅಭ್ಯಾಸ ಆಗಿಲ್ಲ. ಜಿಡಿ ಮಳೆ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಊದಿದೆ ಅನ್ಸುತ್ತಲ್ವಾ ನಿನ್ನೆ ನೈಟ್ ಎಲ್ಲ?
ಈ ತರ ಕಾರ್ನರಲ್ಲೆಲ್ಲ ಭಾಳ ಸ್ಲೋ ಹೋಗ್ಬೇಕು ಮಳೆ ಬಂದಾಗ.
ಹಾ ಹಾ ಹೌದು.
ಮತ್ತೆ ಬೈಕ್ ಓಡಿಸ್ಬೇಕಾ ಮೇಯ್ನು ಹೆಲ್ಮೆಟ್ ಹಾಕೊಂಡು ಓಡಿಸ್ಬೇಕು. ಅದು ಮಳೆಗಾಲದಲ್ಲಿ ಬಿದ್ದರೆ ತಲೆ ಸೇಫ್ಟಿ ಆಗಿರ್ಬೇಕಲ್ಲ.
ಹಾ ಹಾ
ಇಲ್ಲೆಲ್ಲ ಫುಲ್ ಮರಳೆಲ್ಲ ಒಳಗೆ ಇರುತ್ತಲ್ಲ, ಕೆಲವು ಸತಿ ಟೈರ್ ಗ್ರಿಪ್ ಹಿಡಿಯಲ್ಲ, ಸ್ಕಿಡ್ ಆಗುತ್ತೆ.
ಹೌದು. ನೋಡಿ ಇಲ್ಲೆಲ್ಲ ಯಾವ ರೀತಿ ಆಗೈತಲ್ವಾ ಮಳೆ ಊದು.
ಕನ್ಸ್ಟ್ರಕ್ಷನ್ ರೋಡ್ನೆಲ್ಲ ರೆಡಿ ಮಾಡೋಣ ಅಂತ ಎಲ್ಲ ಅರ್ಧಂಬರ್ಧ ಮಾಡಿರ್ತಾರೆ. ಈ ಟೈಮಲ್ಲಿ ಮಳೆ ಬಂದರೆ ಪ್ರಾಬ್ಲಮ್ ಆಗುತ್ತೆ.
ಹೌದು. ಇದು ನಮ್ ಫ್ರೆಂಡ್ ಮನೆಗೆ ಹೋಗೋ ದಾರಿ. ಸುಮ್ನೆ ಇಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಅಂದ್ಬಿಟ್ಟು ಹೆಲ್ಮೆಟ್ ಹಾಕೊಳ್ದೇನು ಕೂಡ ಹೋಗ್ಬಾರ್ದು. ಅದು ಈ ಟೈಮಲ್ಲಿ ಎಸ್ಪೆಷಲಿ ಮಳೆ ಬಂದ ಟೈಮಲ್ಲಿ.
ಏನಂದ್ರೆ ಸ್ಕಿಡ್ ಆಗುತ್ತೆ ಅಂತ.
ಹೌದು, ಚೆನ್ನಾಗಿದೆ ಒಂಥರ ಹಿಂಗೆ.
ಹೊರಗಡೆ ಮಳೆ ಕರ್ಕೊಂಡು ಹೋಗ್ತೀನಿ ಅಂತ ಬಂದ ತಕ್ಷಣ ಮಳೆನೇ ನಿಂತೋಯ್ತು ವರ್ಷ.
ನೋಡು, ನಾನು ಛತ್ರಿ ಎಲ್ಲ ಇಟ್ಕೊಂಡಿದೀನಿ. ಛತ್ರಿ ಎಲ್ಲ ಹಿಡ್ಕೊಂಡು ಹೆಲ್ಮೆಟ್ ಎಲ್ಲ ಹಾಕೊಂಡು ರೈನ್ ಕೋಟ್ ಹಾಕೊಂಡು ನೆನಿಬಾರ್ದು ಅಂತ ಸೇಫ್ಟಿಯಾಗಿ ಬಂದಿದ್ದೀನಿ. ನೋಡಿದ್ರೆ ನಾವು ಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ ಇದ್ದಿದ್ ಮಳೆ ಇವಾಗಿಲ್ಲ, ಆಲ್ಮೋಸ್ಟ್ ಅಲ್ಲಿ ಕಡಿಮೆ ಆಗಿದೆ ಅಲ್ವಾ?
ಹೌದು,
ಸ್ವಲ್ಪ ಜಿಡಿ ಜಿಡಿ ಮಳೆ ತರ, ಅಂದ್ರೆ ಲೈಟಾಗಿ ಬರ್ತಿದೆ ಅಷ್ಟೇ.
ಇದೆಲ್ಲ ಏನು ಮಳೆ ಅಲ್ಲ ಬಿಡು, ಇದೆಲ್ಲ ಏನು ಮಳೆ ಅಲ್ಲ.
ಹಾ ಹಾ ಹೌದು. ಬೇರೆ ಕಡೆ ಎಲ್ಲ ಮಲೆನಾಡು ಅಂತ ಕಡೆ ಎಲ್ಲ ಉಯ್ಯುತ್ತಲ್ಲ, ಕೊಚ್ಕೊಂಡು ಹೋಗುತ್ತಲ್ಲ ಮನೆ ಮನೆನೆ, ಆ ತರ ಏನಿಲ್ಲ. ಬಟ್ ಕೆಂಗೇರಿಲಿ ನೆನ್ನೆ ಎಲ್ಲ ಏನು ಮೋರಿ ಎಲ್ಲ ತುಂಬಿ ನೀರ್ ತುಂಬಿದೆ ಅಂತ ಅಂತಿದ್ರಲ್ವಾ?
ಏ, ಅದ್ ನೀನು ಇನ್ಸ್ಟಾಗ್ರಾಮಲ್ಲಿ ನೋಡ್ರೆ ನೆನ್ನೆದಲ್ಲ, ಅದು 6 ತಿಂಗಳು ಹಿಂದೆದು.
6 ತಿಂಗಳು ಹಿಂದೆದು. ಇವಾಗ ಚೆನ್ನಾಗಿರ್ಬೋದು.
ಈ ಥರ ಜಿಡಿ ಮಳೆಗೆಲ್ಲ ತುಂಬ್ಕೊಬಿಡ್ತಾ.
ಗ್ಲೋಬಲ್ ರೋಡು ಹೀಗಾಗಿದೆ. ಇದನ್ನ ಏನು ಎಕ್ಸಾಕ್ಟ್ ಆಗಿ ಏನಂತಾರೆ ಹೇಳು?
ಇದಾ global front gate.
Global front gate road.
Construction ಮಾಡೋ ಟೈಮಲ್ಲಿ ಮಳೆ ಬಂದ್ಬಿಟ್ರೆ ಭಾಳ ತೊಂದರೆ.
ಚೆನ್ನಾಗಿದೆ ನೋಡಿ, ಈ ಥರ ಎಲ್ಲ ಅರ್ಧ ಅರ್ಧ ಮಾಡಿ ಎಲ್ಲ ಕೆಲಸನೂ.
ಕನ್ಸ್ಟ್ರಕ್ಷನ್ ಟೈಮಲ್ಲಿ
ಅಂದ್ರೆ ಒಂದೇ ದಿನದಲ್ಲಿ ಆಗ ಕೆಲಸಗಳಲ್ವಲ್ಲ, ಸೊ ಹಾಗಾಗಿ ಅರ್ಧ ಅರ್ಧ ಆಗಿರುತ್ತೆ ಕೆಲಸ. ಹೌದೌದು, ಜವಾಬ್ದಾರಿ ಇದೆಯಂತೆ.
ಅದಕ್ಕೆ ಕರ್ಕೊಂಡು ಹೋಗೋದಿಲ್ಲ. 10 ವರ್ಷ
ಜವಾಬ್ದಾರಿ ಇರೋದಕ್ಕೆ ಸುಮ್ಮನೆ ಹಾಗೆ ಒಂದ್ ರೌಂಡ್ ಹೋಗೋಣ ಅಂದ್ಬಿಟ್ಟು ಹಿಂಗ್ ಕರ್ಕೊಂಡ್ ಬಂದವ್ರೆ. ಅದು ಮಳೇಲಿ.
ವರ್ಷ ಈಗ ಬೆಂಗಳೂರಲ್ಲಿ ನೀನೆಲ್ಲ ಔಟ್ ಆಫ್ ಸ್ಟೇಷನ್ ಅಲ್ಲಿ ಇದೆಯಾ ಅನ್ನೋ ಫೀಲ್ ಕೊಡೋ ಥರ ಇರುತ್ತೆ.
ಹಾ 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 ಬರದೇ ಇದು. ಈ ಗ್ಲೋಬಲ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಈ ತರ ಅಕ್ಕಪಕ್ಕದಲ್ಲೆಲ್ಲ ಒಂಥರ ಕಾಡ್ ತರ ಫೀಲ್ ಕೊಡುತ್ತೆ.
ಅಲ್ಲ, ಬೇರೆ ಕಂಟ್ರಿ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಮತ್ತೆ
ಆಡಲ್ಲ, IT park ಬೇರೆ ಕಡೆ, ಬೇರೆ
ಪಾರ್ಕ್ ಹೌದು, ಬಟ್ ಅದು ಏನು ಈ ಕಡೆ ಸೈಡಲ್ಲೆಲ್ಲ ನೋಡು, ಹಂಗೆ ತಾನೇ ಅನ್ಸುತ್ತೆ.
ನೀನ್ ಬೇರೆ ಕಂಟ್ರಿಲಿ ಇದೆಯಾ ಅನ್ನೋ ಥರ ಫೀಲ್ ಕೊಡೋದಿದೆ.
ಹೌದೌದು. ಮತ್ತೆ ಕ್ಲೀನ್ ಸಿಟಿ ಬೆಂಗಳೂರು ಅಂತ ತೋರ್ಸೋದಿಕ್ಕೆ ಈ ಗ್ಲೋಬಲ್ ಒಳಗಡೆ ಒಂದ್ ಎಂಟ್ರಿ ಕೊಟ್ಟು ಒಂದ್ ಕ್ಲಿಪ್ ಹಾಕ್ಬಿಟ್ರೆ ಸಾಕಲ್ವಾ? ಅಷ್ಟು ನೀಟಾಗೆಲ್ಲ ಕ್ಲೀನ್ ಮಾಡ್ತಿರ್ತಾರೆ.
ಅಲ್ಲ, ಗ್ರೌಂಡ್
ಹೌದು, ಇಲ್ಲಿ ಒಳಗಡೆ ಗ್ರೌಂಡ್ ಇದೆ.
ಈ ತರ ಜಿಡಿ ಮಳೆ, ಬಿಸಿಲೇ ಇಲ್ಲ
ಹೌದು, 11 ಗಂಟೆ ಆದ್ರೂ ಬೆಳಗಿನ ಜಾವ ತರ ಫೀಲ್ ಇದೆ.
ಇಂಥ ಟೈಮಲ್ಲಿ ಒಳ್ಳೆ
ಗ್ಲೋಬಲ್ ಒಳಗಡೆ ಒಂದ್ 2 ರೌಂಡ್ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಯಾವ್ದೋ ಬೇರೆ ಸಿಟಿನಲ್ಲಿ ಇದ್ದಷ್ಟೇ ಫೀಲ್ ಆಗುತ್ತೆ. ಬಟ್ ಚೆನ್ನಾಗಿದೆ ಇಲ್ಲಿ ಗ್ಲೋಬಲ್ ಒಳಗಡೆ, ಅದ್ಭುತವಾಗಿದೆ ನೋಡೋದಕ್ಕೆ ಒಂಥರ ಖುಷಿ ಅಲ್ವಾ ವಿನು? ಚೆನ್ನಾಗಿರುತ್ತೆ. ಬಟ್ ಮಳೆ ಟೈಮಲ್ಲಿ ಅದು ಈ ತರ ಸಮಯದಲ್ಲಿ ಇಲ್ಲಿ ಒಳಗಡೆ ಬಂದ್ರೆ ಇಲ್ಲೊಂಥರ ಫೀಲೇ ಬೇರೆ, ಚೆನ್ನಾಗಿರುತ್ತೆ ಒಂಥರ.
ಬೇರೆ ಫೀಲ್ ಕೊಡುತ್ತೆ. ಇದು ತೋರಿಸು,
ಹಾ
ಬೇರೆ ಕಂಟ್ರಿಲಿ ಇರೋ ಥರ.
ಹೌದು,
ಬೇರೆ ಕಂಟ್ರಿಗೆ ಹೋಗೋ ಅವಶ್ಯಕತೆ ಇಲ್ಲ. ಈ ಥರ ವೆದರಲ್ಲಿ ಹಿಂಗೆ ಬಂದೋಗ್ಬಿಟ್ರೆ ಸಾಕು.
ಆ ಗ್ಲೋಬಲ್ ಒಳಗಡೆ ಬಂದೋಗ್ಬಿಟ್ರೆ ಒಂದ್ ರೌಂಡು ಸಾಕು.
ಅಲ್ಲ, ನ್ಯೂಜಿಲೆಂಡಲ್ಲಿ ಇರೋ ಥರ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ನಿಮ್ನ ಹೆಂಡ್ತಿ ತುಂಬಾ ಖುಷಿ ಪಟ್ಬಿಡ್ತಾರೆ ಈ ತರ ನಮ್ಮ ಮನೆಯವ್ರು ಕರ್ಕೊಂಡ್ ಬರ್ತಾರಲ್ಲ ಒಂದ್ ರೌಂಡು ಹಾಗೆ.
ನೀನ್ ನೋಡು, ನೀನು ಖುಷಿ ಪಡ್ಸೋಕ್ಕೆ ಜಾಸ್ತಿ ದೂರ ಹೋಗ್ಲೇಬೇಕಾಗಿಲ್ಲ.
ಹಾ
ನಮ್ಮ ಮನೆಯಿಂದ ಬರೀ 2 ಕಿಲೋಮೀಟರ್ ದೂರ ಕರ್ಕೊಂಬಂದ್ರೆ ಸಾಕು, ಖುಷಿ ಆಗ್ಬಿಟ್ಟಿದ್ಯಾ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹೌದು. ಮತ್ತೆ
ಅದೆಲ್ಲ ಹಂಗೆ ಮಾಡಿ
ಇನ್ನೇನು ಇನ್ನು ಬ್ಯಾಕ್ ಗೇಟ್ ಹತ್ರ ಬಂದ್ವಿ. ಹತ್ತತ್ರ ಏನು 1 ಕಿಲೋಮೀಟರ್ ಇರ್ಬೋದಾ ಅಷ್ಟೇ ಅಲ್ಲ?
ಅಷ್ಟೇ, ಮುಗೀತು. ನಮ್ಮ ಖುಷಿ ಮುಗೀತು.
ಏನಾಯ್ತು ವಿನು ಈ ಗ್ಯಾಪ್ ಅಲ್ಲಿ ಇವಾಗ?
ಈ ಆ್ಯಪಲ್ಲಿ ಜನ ನೋಡಿ ನಗಂಗಾಯ್ತು.
ಜನ ನೋಡಿ
ಈ ಛತ್ರಿ ಹಿಡ್ಕೊ ಬರ್ತಿದ್ದಲ್ಲ, ಅದು ಉಲ್ಟಾ ತಿರ್ಕೊಬಿಡ್ತಲ್ಲ.
ಹಾ ಉಲ್ಟಾ ತಿರ್ಕೊಬಿಡ್ತು. ಅಕ್ಕಪಕ್ಕದಲ್ಲಿ ನೋಡ್ತಿದವ್ರೆಲ್ಲ ನನ್ನ ನೋಡ್ ನಗ್ತಾ ಇದ್ರು. ಏನಪ್ಪ ಈ ಹುಡುಗಿ ಮಳೆ ನಿಂತ್ರೆ ಛತ್ರಿ ಹಿಡ್ಕೊಂಡ್ ಬರೋದಲ್ದೆ ಆ ಛತ್ರಿ ಬೇರೆ ಹಿಂಗ್ ಉಲ್ಟಾ ತಿರ್ಕೊಂಡ್ಬಿಡ್ತು. ಅದಕ್ಕೆ ಎಲ್ರು ನೋಡ್ ನಗ್ತಾರೆ.